ಸ್ಟಾರ್ ಸುವರ್ಣದಲ್ಲಿ ಮೂಡಿ ಬರ್ತಾ ಇರುವಂತಹ ಜನಪ್ರಿಯ ಧಾರಾವಾಹಿಗಳಲ್ಲಿ ಆಸೆ ಎನ್ನುವಂತಹ ಧಾರಾವಾಹಿ ಕೂಡ ಒಂದು. ಈ ಒಂದು ಧಾರಾವಾಹಿ ಅದ್ಭುತವಾಗಿ ಮೂಡಿ ಬರ್ತಾ ಇದೆ, ಹಾಗೆ ಜನರ ಮೆಚ್ಚುಗೆಯನ್ನು ಕೂಡ ಪಡೆದುಕೊಳ್ತಾ ಇದೆ. ಈ ಒಂದು ಧಾರಾವಾಹಿಯಲ್ಲಿ ಅಭಿನಯಿಸುತ್ತಿರುವ ಕೆಲ ನಟ ನಟಿಯರ ನಿಜವಾದ ಹೆಸರು ಏನು ಅಂತ ತಿಳಿಸಿಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ರಂಗನಾಥ್ ಎನ್ನುವಂತಹ ಪಾತ್ರವನ್ನು ಅಭಿನಯಿಸ್ತಾ ಇರೋರು ಖ್ಯಾತ ಸಿನಿಮಾ ನಟ ಮಂಡ್ಯ ರಮೇಶ್. ಇವರನ್ನು ನೀವು ಹಲವಾರು ಸಿನಿಮಾಗಳಲ್ಲಿ ಮತ್ತು ಮಜಾ ಟಾಕೀಸ್ನಲ್ಲಿ ನೋಡಿರ್ತೀರಿ. ಇನ್ನು ರಂಗನಾಥನ ಹೆಂಡತಿ ಸಕ್ರೆಬೈಲ್ ಶಾಂತಿ ಎನ್ನುವಂತಹ ಪಾತ್ರವನ್ನು ಅಭಿನಯಿಸ್ತಾ ಇರುವವರು ಸ್ನೇಹ ಈಶ್ವರ್. ಇವರನ್ನು ಕೂಡ ನೀವು ಸಾಕಷ್ಟು ಸಿನಿಮಾಗಳಲ್ಲಿ ನೋಡಿರ್ತೀರಿ. ಅಷ್ಟೇ ಅಲ್ಲದೆ ಶ್ರಾವಣಿ ಸುಬ್ರಹ್ಮಣ್ಯ ಹಾಗೆ ಪಾರು ಧಾರಾವಾಹಿಗಳಲ್ಲೂ ಕೂಡ ಇವರು ಅಭಿನಯವನ್ನು ಮಾಡಿದ್ದಾರೆ. ರಂಗನಾಥ್ ಅವರ ಮೊದಲನೇ ಮಗ ಮನೋಜ್. ಈ ಒಂದು ಪಾತ್ರವನ್ನು ಅಭಿನಯಿಸ್ತಾ ಇರೋರು ನಂದೀಶ್ ಅಂತ. ಇವರನ್ನು ನೀವು ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ನೋಡಿರ್ತೀರಿ. ಇನ್ನು ಮನೋಜನ ಹೆಂಡತಿ ಪಾತ್ರ ಅಂತ ಹೇಳಿದ್ರೆ ರೋಹಿಣಿ. ಈ ಪಾತ್ರವನ್ನು ಅಭಿನಯಿಸ್ತಾ ಇರುವವರು ಚಂದನ ರಾಘವೇಂದ್ರ. ಇವರು ಕೂಡ ಶ್ರೀರಸ್ತು ಶುಭಮಸ್ತು ಎನ್ನುವಂಥ ಧಾರಾವಾಹಿಯಲ್ಲಿ ಅಭಿನಯವನ್ನು ಮಾಡ್ತಾ ಇದ್ದಾರೆ. ಅಟ್ ಪ್ರೆಸೆಂಟಲ್ಲಿ ರೋಹಿಣಿ ಪಾತ್ರವನ್ನು ನಿರ್ವಹಿಸ್ತಾ ಇರೋರು ಅಮೃತರವರು. ಅಮೃತರವರನ್ನು ನೀವು ಕೆಂಡಸಂಪಿಗೆ ಧಾರಾವಾಹಿಯಲ್ಲಿ ಹಾಗೆ ಸಾಕಷ್ಟು ಧಾರಾವಾಹಿಯಲ್ಲಿ ನೋಡಿರ್ತೀರಿ. ಇನ್ನು ರಂಗನಾಥ್ ಅವರ ಎರಡನೇ ಮಗ ಸೂರ್ಯ ಅಂತ ಹೇಳಿದ್ರೆ ಈ ಕಥೆಯ ನಾಯಕ. ಸೂರ್ಯ ಪಾತ್ರವನ್ನು ಅಭಿನಯಿಸ್ತಾ ಇರೋರು ನಿನಾದ್ ಹರಿಸ್ತಾ. ಇವರನ್ನು ನೀವು ನಾಗಿಣಿ 2 ಸೀರಿಯಲಲ್ಲಿ ತ್ರಿಶೂಲ್ ಎನ್ನುವಂತಹ ಪಾತ್ರದಲ್ಲಿ ನೋಡಿರ್ತೀರಿ. ಇನ್ನು ಸೂರ್ಯನ ಹೆಂಡತಿ ಮೀನಾ ಪಾತ್ರ. ಈ ಒಂದು ಪಾತ್ರವನ್ನು ಅಭಿನಯಿಸ್ತಾ ಇರುವವರು ಪ್ರಿಯಾಂಕಾ. ಇವರನ್ನು ನೀವು ಪುಣ್ಯವತಿ ಎನ್ನುವಂತಹ ಧಾರಾವಾಹಿಯಲ್ಲಿ ನೋಡಿರ್ತೀರಿ. ಇನ್ನು ರಂಗನಾಥ್ ಅವರ ಕೊನೆ ಮಗ ರವಿ. ರವಿ ಪಾತ್ರವನ್ನು ಅಭಿನಯಿಸ್ತಾ ಇರುವವರು ಆಶ್ರಿತ್ ವಿಶ್ವನಾಥ್ ಅಂತ. ಇನ್ನು ರವಿಯ ಲವರ್ ಪಾತ್ರ ಶ್ರುತಿ. ಶ್ರುತಿ ಪಾತ್ರವನ್ನು ಅಭಿನಯಿಸ್ತಾ ಇರುವವರು ಇಂಚರಾ ಜೋಶಿ. ಇಂಚರಾ ಜೋಶಿ ಅವರನ್ನು ಕೂಡ ನೀವು ಸಾಕಷ್ಟು ಧಾರಾವಾಹಿಯಲ್ಲಿ ನೋಡಿರ್ತೀರಿ. ಇನ್ನು ಮೀನಾ ಅವರ ತಾಯಿಯ ಪಾತ್ರ ಕುಸುಮ. ಕುಸುಮ ಪಾತ್ರವನ್ನು ಅಭಿನಯಿಸ್ತಾ ಇರೋರು ಪ್ರಗತಿ ಪ್ರಭು ಅಂತ. ಅವರನ್ನು ಕೂಡ ನೀವು ಹಲವಾರು ಸಿನಿಮಾ ಮತ್ತು ಧಾರಾವಾಹಿಗಳಲ್ಲಿ ನೋಡೇ ಇರ್ತೀರಿ. ಇನ್ನು ಮೀನಾಳ ತಂಗಿಯ ಪಾತ್ರ ಕನಕ. ಕನಕ ಪಾತ್ರವನ್ನು ಅಭಿನಯಿಸ್ತಾ ಇರುವವರು ವಿನುತಾ ಗೌಡ. ಇವರು ಕೂಡ ಹಲವಾರು ಧಾರಾವಾಹಿಗಳಲ್ಲಿ ಅಭಿನಯವನ್ನು ಮಾಡ್ತಾ ಇದ್ದಾರೆ. ಇನ್ನು ಮೀನಾಳ ತಮ್ಮನ ಪಾತ್ರ ಮಂಜು. ಮಂಜು ಪಾತ್ರವನ್ನು ಅಭಿನಯಿಸ್ತಾ ಇರುವವರು ರಾಜ್ ಅಂತ. ಇವರನ್ನು ನೀವು ಕರಿಮಣಿ ಧಾರಾವಾಹಿಯಲ್ಲಿ ಕೂಡ ನೋಡ್ಬೋದಾಗಿದೆ. ಇದಿಷ್ಟು ಆಸೆ ಧಾರಾವಾಹಿಯಲ್ಲಿ ನಟಿಸುತ್ತಿರುವಂತಹ ಕೆಲ ನಟ ನಟಿಯರ ನಿಜವಾದ ಹೆಸರಾಗಿದ್ದು, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.